ಅಧಿಕಾರಿಗಳು ಕಾರ್ಮಿಕರಿಂದ ಕಾರ್ಮಿಕನ ಮನವೊಲಿಕೆ ಯಶಸ್ವಿ. ಚಿಮಣಿಯಿಂದ ಕೆಳಗಿಳಿದ ರಾಮಕೃಷ್ಣ. ಪಿಎಸ್ಎಸ್ಕೆ ಕಾರ್ಖಾನೆ ಗುತ್ತಿಗೆ ಪಡೆದಿರುವ ನಿರಾಣಿ ಸುಗರ್ಸ್ ಕಂಪನಿಯವರು ಕೆಲಸದಿಂದ ತೆಗೆದುಹಾಕಿದ್ದರಿಂದ ಚಿಮಣಿಯೇರಿ ಪ್ರತಿಭಟನೆ ನಡೆಸುತ್ತಿದ್ದ ಕಾರ್ಮಿಕ ರಾಮಕೃಷ್ಣ ಸಂಜೆ 6ರ ವೇಳೆಗೆ ಚಿಮಣಿಯಿಂದ ಕೆಳಗಿಳಿದರು. ಇದೀಗ ಈ ಪ್ರಕರಣವು ಸುಖಾಂತ್ಯ ಕಂಡಿದೆ. ಬೆಳಗ್ಗಿನ ಜಾವ 5ರಿಂದ ಸುಮಾರು 200 ಅಡಿ ಎತ್ತರದ ಚಿಮಣಿ ಏರಿ ಪ್ರತಿಭಟಿಸುತ್ತಿದ್ದ ನೌಕರ ರಾಮಕೃಷ್ಣ ಅವರನ್ನು ತಹಸೀಲ್ದಾರ್ ಎಸ್ ಸಂತೋಷ್, ರೈತ ಸಂಘದ ವರಿಷ್ಠ ನಾಯಕಿ ಸುನೀತಾ ಪುಟ್ಟಣ್ಣಯ್ಯ, ಜಿಲ್ಲಾಧ್ಯಕ್ಷ ಎಎಲ್ ಕೆಂಪುಗೌಡ, ಕಾರ್ಖಾನೆ ಅಧಿಕ ಪ್ರಭಾರ ವ್ಯವಸ್ಥಾಪಕ ನಿರ್ದೇಶಕ ನಾಗಭೂಷಣ್, ಕಬ್ಬು ಅಭಿವೃದ್ಧಿ ಅಧಿಕಾರಿ Ravi, DYSP Murali, police inspector Vivekanand, ಕಾರ್ಮಿಕ ಇಲಾಖೆಯ ನಿರೀಕ್ಷಕಿ ಅಮರಾವತಿ ಮೊಬೈಲ್ ಮೂಲಕ ಮಾತನಾಡಿ ಚಿಮಣಿಯಿಂದ ಕೆಳಗಿಳಿಯುವಂತೆ ಮನವಿ ಮಾಡಿದರೂ ಪ್ರಯೋಜನಕ್ಕೆ ಬಂದಿರಲಿಲ್ಲ. ಸಂಜೆ 5 ಗಂಟೆಯಾದರೂ ನೌಕರ ರಾಮಕೃಷ್ಣ ಚಿಮಣಿ ಮೇಲೆಯೇ ಪ್ರತಿಭಟನೆ ನಡೆಸುತ್ತಿದ್ದರು. ಮುಂಜಾಗ್ರತಾ ಕ್ರಮವಾಗಿ ಆಂಬ್ಯುಲೆನ್ಸ್, ಅಗ್ನಿಶಾಮಕ ದಳ ಹಾಗೂ ಪೊಲೀಸರು ಸ್ಥಳದಲ್ಲಿಯೇ ಇದ್ದರು. ಸಂಜೆ 6ರ ಬಳಿಕ ಮುಂದಿನ ಗುರುವಾರ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ಸಮಸ್ಯೆ ಬಗೆಹರಿಸುವುದಾಗಿ ಕಾರ್ಖಾನೆ ಎಂಡಿ ನಾಗಭೂಷಣ್ ನೀಡಿದ ಭರವಸೆ ಮೇರೆಗೆ ನೌಕರ ರಾಮಕೃಷ್ಣ ಚಿಮಣಿಯಿಂದ ಕೆಳಗಿಳಿದರು. ಅಲ್ಲಿಗೆ ಚಿಮಣಿಯೇರಿ ಪ್ರತಿಭಟನೆ ನಡೆಸುತ್ತಿದ್ದ ಪ್ರಕರಣ ಕೊನೆಗೂ ಸುಖಾಂತ್ಯ ಕಂಡಿತು. ಈ ಕುರಿತು ಕಾರ್ಖಾನೆ ಕಬ್ಬು ಅಭಿವೃದ್ಧಿ ಅಧಿಕಾರಿ ರವಿ ಹಾಗೂ ನೌಕರ ಆನಂದ್ ಅವರು ಈ ರೀತಿ ಪ್ರತಿಕ್ರಿಯಿಸಿದರು.
ಯಪ್ಪ, ಇವೆಲ್ಲ ನಾವು.
ಅಲ್ವಾ, ನಿನ್ನ ಹತ್ರ ಬಂದಾಗ ಅವನು ಒಂದು 2 ನಿಮಿಷ ನಿಲ್ಲಿಸ್ಕೊಂಡು ನಿಧಾನ ಕೇಳಿಸು. ಸಾಕು ಸಾಕು, ತಡಿ, ಇಳೀಲಿ ಅವನು ಕೆಳಕ್ಕೆ. 2 ನಿಮಿಷ ನಿಲ್ಲಿಸ್ಕೊ ಅಲ್ಲಿ.
ಕಾಪಾಡು, ತಿರ್ಗಾ ಅದೇ ಮಾಡ್ತೀಯ.
ಸಾಕು ಬಿಡ,
ಅಲ್ಲ ಅಲ್ಲೇ ಸುಧಾರಿಸ್ಕೊಂಚೂರು.
ಅಲ್ಲೇ ಸುಧಾರಿಸ್ಕೊ.
ನಾಗೇಂದ್ರ, ಈ ಗಾಡಿ ಇಲ್ಲಿ.
ರೆಸ್ಟ್ ಮಾಡ್ಕಬಾ, ರೆಸ್ಟ್ ಮಾಡ್ಕಬಾ.
ಈಗ ಹಾಸ್ಪಿಟ್ಲ್ ಕರ್ಕೊಯ್ತದೆ.
ಇಲ್ಲ, ಪರವಾಗಿಲ್ಲ, ಬೇಡ. ಅವನು ಅದು ಅಂದ್ರೆ ಅಲ್ಲೇ ಇದಾಯ್ತು.
ಅದೇ ಭಯ ಪಡ್ತಾನೆ.
ಪ್ಯಾನಿಕ್ ಆಯ್ತು ಮತ್ತೆ. ಅದಕ್ಕೆ ನಾವು ಯಾರು ಬೇಡ, ನಾವು ಬರ್ತೀವಿ. ಏನು ಬೇಜಾರು ಮಾಡ್ಕೊಳ್ರಿ, ನಾವು ಕರ್ಕೋತೀವಿ.
ಎತ್ಕರಿ ಎತ್ಕರಿ.
ಯಾರ ಜೊತೆಲಿ ಹತ್ಕೊಳ್ರಿ.
ಮನ ಹತ್ತ.
ಎಲ್ಲಿಗ?
ಸರ್, ಈಗ ಮ್ಯಾನೇಜ್ಮೆಂಟಲ್ಲಿ ಮಾತಾಡಿದ್ದಾರೆ. ಈಗ 21 ಜನ ಏನಿದ್ದಾರೆ, ಅವರು MRNಗೆ ಬಂದರೆ ನಾವು MRN ರೋಲಲ್ಲಿ ನಾವು ಕನ್ಸಿಡರ್ ಮಾಡ್ತೀವಿ. ಇನ್ ಕೇಸ್ ಏನಾದರೂ ಅವ್ರು ಬರಲಿಲ್ಲ ಅಂತ ಹೇಳಿದ್ರೆ PSSK ಮುಖಾಂತರ ಕಮಿಷನರು ಮತ್ತು DC ಅವರ ಮುಖಾಂತರ ಮಾತುಕತೆ ನಡೆಸಿ ಅದಕ್ಕೆ ಫೈನಾನ್ಷಿಯಲ್ ಇಂಪ್ಯಾಕ್ಟ್ ಏನು ಬರುತ್ತೆ ಅದನ್ನು ನಾವು ಲೀಸ್ ಅಮೌಂಟಲ್ಲಿ ಇಟ್ಕೊಳ್ತಕ್ಕಂಥದ್ದಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ ಅನ್ನೋ ವಿಚಾರವನ್ನು ಅವ್ರಿಗೆ ಮನದಟ್ಟು ಮಾಡಿದ್ದಾರೆ. ಈಗ ಅವರು PSSKಯಿಂದ MRNಗೆ ಬರೋದಕ್ಕೆ ಅವರು ತೀರ್ಮಾನ ತಗೊಂಡು ಅವರು ರಿಕ್ವಿಷನ್ ಯಾರ್ಯಾರು ಬರ್ತಾರೆ ಅಂಥವ್ರಿಗೆ ನಾವು ಕನ್ಸಿಡರ್ ಮಾಡೋದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಒಪ್ಕೊಂಡಿದೆ ಸರ್.
ಎಲ್ಲ ಕಾರ್ಮಿಕರು 109 ಜನ ಕಾರ್ಮಿಕರು ಎಲ್ಲರನ್ನೂ.
109 ಅಲ್ಲ,
109 ಜನ ಮಾತ್ರ, 21 ಜನ ಮಾತ್ರ ಸರ್.
109 ಎಲ್ಲ ಆಲ್ರೆಡಿ ಇದಾರಲ್ಲ ಸರ್, ಅವರೆಲ್ಲ 21 ಜನದ್ದು ಮಾತ್ರ ಇದು.
ಗೊತ್ತೇ ಗೊತ್ತಾಯ್ತು, ಬರೀ 21 ಜನ ಮಾತ್ರ ಇದ್ದಾರೆ. ಹ್ಞೂ ಹ್ಞೂ
ಇದು ಹಿಂದೆ ಏನು ಅಂತ ಹೇಳಿದ್ರೆ ಮೊದಲಿಂದನೂ ಮ್ಯಾನೇಜ್ಮೆಂಟು ಸಾಫ್ಟ್ ಕಾರ್ನರಲ್ಲೇ ಇತ್ತು.
ಹ್ಞೂ
ಈಗ ಎಲ್ಲ ಲೀಡರ್ಸ್ ಎಲ್ಲ ಬಂದಾಗ ನೀವು MRN ಬನ್ನಿ, ನಿಮಗೆ ಅನುಕೂಲ ಆಗುತ್ತೆ ಅಂತ ಅಂತೇಳಿ ಮೊದಲು ಏನು ಪರ್ಮನೆಂಟು, ಸೀಸನಲ್ ಪರ್ಮನೆಂಟು, ಮತ್ತು ಇವರು ಗುತ್ತಿಗೆ ನೌಕರರು ಮತ್ತು ಕ್ಯಾಶುವಲ್ ನೌಕರರು ಏನಿದ್ರು ಕ್ಯಾಶುವಲ್ ನೌಕರರಿಗೂ ಕೂಡ ಎಲ್ಲ ಪ್ರತಿಯೊಬ್ಬ ಏನು ಎಂಪ್ಲಾಯೀಸ್ ಇದ್ದರು PSSKನಲ್ಲಿ ಆ ಪೀರಿಯಡಲ್ಲಿ ಅವ್ರಿಗೆಲ್ಲ ಕನ್ಫರ್ಮ್ ಮಾಡಿ ಅವ್ರಿಗೆಲ್ಲ ಸ್ಯಾಲ್ರಿ ಜಾಸ್ತಿ ಇದೆ.
ಹ್ಞೂ ಹ್ಞೂ ಗೊತ್ತಿಲ್ಲ. ಹ್ಞೂ ಹ್ಞೂ
ಇವರು ಏನಂತ ಅಂತ ಹೇಳಿದ್ರೆ ಕೋರ್ಟ್ಗೆ ಹೋದ ಕಾರಣದಿಂದ, ಕೋರ್ಟ್ಗೆ ಹೋದರು ನಮಗೆ ನಿಮ್ಮ MRNಗೆ ನಾವು ಬರಲ್ಲ, PSSKಲೇ ಇರ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡೋದ್ರಿಂದ ಅದು ಅವ್ರಿಗೆ ವ್ಯತಿರಿಕ್ತ ಪರಿಣಾಮ ಆಗಿದೆ. ಅದರಲ್ಲೂ ಏನು ಅಂದರೆ 1 or 2 persons ಏನಿದ್ದಾರೆ ಅವರು ಮಾತು ಕೇಳಿಕೊಂಡು ಎಲ್ಲರೂ ಕೂಡ ಸಾಫ್ಟ್ ಕಾರ್ನರಲ್ಲೇ ಮ್ಯಾನೇಜ್ಮೆಂಟು ಇವಾಗಲೂ ಇದೆ, ಮೊದಲು ಕೂಡ ಇತ್ತು. 2-3 ಸಾರಿ ಆಫರ್ ಕೂಡ ಕೊಟ್ಟಿದ್ದರು. ಆಫರ್ ಕೊಟ್ಟದ್ದನ್ನು ತಿರಸ್ಕಾರ ಮಾಡಿ ಬರಲಿಲ್ಲ. ಆದರೂ ಕೂಡ ಒಬ್ಬ ಎಂಪ್ಲಾಯಿ ಈಗ ಆಲ್ರೆಡಿ ನಮ್ಮ PS ಗುತ್ತಿಗೆ ನೌಕರರ ಕಡೆಯಿಂದ ಇಲ್ಲಿಗೆ ಬಂದವರಿಗೆ ಸ್ಯಾಲ್ರಿ ಡಬಲ್ ಮಾಡಿ ಈಗ ಆಲ್ರೆಡಿ ವರ್ಕ್ ಮಾಡ್ತಾಯಿದ್ದಾರೆ. 6 ತಿಂಗಳಲ್ಲೇ ಅದು ಆಗಿದೆ. ಆದ್ದರಿಂದ ಇದು ಯಾವ ರೀತಿಯಲ್ಲಿ ಇವರು ನಾವು ಇಲ್ಲಿಗೆ ಬರಲ್ಲ ಅಂತ ಹೇಳ್ತಾ ಇದ್ದಾರೋ ಅನ್ನೋದು ವಿಚಾರ ಅದು ಅವರೇ ಹೇಳಬೇಕು. ಅದು ಯಾವುದೇ ರೀತಿಯಲ್ಲಿ ತೊಂದರೆ ಕೊಡ್ತಕ್ಕಂಥ ಉದ್ದೇಶ ಮ್ಯಾನೇಜ್ಮೆಂಟ್ಗಿಲ್ಲ. ಅಷ್ಟೊಂದು ಕ್ಯಾಶುವಲ್ ನೌಕರರನ್ನೆಲ್ಲ ಅವ್ರನ್ನ ಪರ್ಮನೆಂಟ್ ಮಾಡಿ ಈಗ ಅವ್ರು ನಮ್ಮ MRN ರೋಲಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥವ್ರು ಸುಮಾರು ಜನ ಇದ್ದಾರೆ. ಅವ್ರನ್ನೂ ಕೂಡ ನೀವು ಅವ್ರನ್ನ ಒಪಿನಿಯನ್ ತಾವು ಕೇಳ್ಬೋದು, ಇದು ಯಾವ ರೀತಿ ನಡ್ಕೋತಾ ಇದೆ ಅಂತಕ್ಕಂಥ ವಿಚಾರವಾಗಿ ತಾವು ಇದನ್ನು ಮಾಡ್ಬೋದು
ಸರ್,
ಈಗ ಮ್ಯಾನೇಜ್ಮೆಂಟ್
ಪ್ರಚಾರ.
ಈಗ
ಏನು ಬೇರೆ
ಖಂಡಿತ ಇಲ್ಲ,
ನಿರಾಣಿ ಶುಗರ್ಸ್ ಅನ್ನೋದು ಒಂದು ಆರೋಪ ಇದೆ.
ಹೈಕೋರ್ಟ್ ಆದೇಶ ಕೊಟ್ಟರು ಇಲ್ಲ ಅಂತ
ಅದಕ್ಕೆ
ಖಂಡಿತ ಇಲ್ಲ. ಹೈಕೋರ್ಟ್ ಆದೇಶ ಏನು ಕೊಟ್ಟಿದೆ ಅಂತಕ್ಕಂಥ ವಿಚಾರವನ್ನು ಅದನ್ನು ಕೋರ್ಟ್ ಇದರಲ್ಲಿದೆ.
ಹೈಕೋರ್ಟ್ ಆದೇಶ. ಹ್ಞೂ ಹ್ಞೂ ಹ್ಞೂ
ಅವ್ರನ್ನ ಗುತ್ತಿಗೆ ನೌಕರರು ಸರ್ಕಾರದ ವತಿನಲ್ಲಿ ಏನು ಪರ್ಮನೆಂಟ್ ಮಾಡ್ತಾರೆ, ಆ ಪರ್ಮನೆಂಟ್ ಮಾಡಬೇಕಾದ್ರೆ ಅವರು ಪರ್ಮನೆಂಟ್ ಇರೋ ಇದನ್ನು VRS ಕೊಡಬೇಕಾದ್ರೆ ಅಥವಾ ಇನ್ನೊಂದು ಮಾಡಬೇಕಾದ್ರೆ ಪರ್ಮನೆಂಟ್ ಇರೋರು ಮತ್ತು ಸೀಸನಲ್ ಪರ್ಮನೆಂಟ್ ಇರೋರಿಗೆ ಮಾತ್ರ ಚಾನ್ಸ್ ಇರುತ್ತೆ. ಗುತ್ತಿಗೆ ನೌಕರರಿಗೆ ಏನಾದರೂ ಆ ರೀತಿ ಏನಾದರೂ ಇದನ್ನು ಮಾಡ್ತು ಅನ್ನತಕ್ಕಂಥ ವಿಚಾರ ಬಂತು ಅಂತ ಅಂತಂದರೆ ಅದು ಅವರು ಕನ್ಸಿಡರ್ ಮಾಡಬೇಕು ಹೊರತು ಅದನ್ನು ನಾವೇನೋ ಇದು ಮಾಡೋಕ್ಕಾಗಲ್ಲ. ಅದಕ್ಕೆ ರಿಕ್ವಿಷನ್ ವಗೈರೆ ಕೊಟ್ಟು ಅವರು ಅದನ್ನು ಮಾಡ್ಕೊಂಡು ಅನುಕೂಲ ಪಡ್ಕೊಳ್ಳಿ ಸರ್. ಅದು ನಮ್ಮದೇನೋ ಮ್ಯಾನೇಜ್ಮೆಂಟ್ ಕಡೆಯಿಂದ ಯಾವುದೇ ರೀತಿಯಲ್ಲಿ ಅದಕ್ಕೆ
ಹ್ಞೂ
ಅಪೋಸಿಷನ್ನು ಯಾವುದೂ ಇಲ್ಲ. ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು, ಇಲ್ಲಿ ಒಳ್ಳೆಯ ಹೆಸರು ತಗೋಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಹೊರತು, ಮೊದಲು ಕೂಡ ನಾನು ಕೂಡ ನಮ್ಮ ಡಿಪಾರ್ಟ್ಮೆಂಟಿಗೆ ಅವ್ರನ್ನ ಆಹ್ವಾನ ಮಾಡಿದ್ದೆ.
ಹ್ಞೂ
ಯಾರು ಡಿಗ್ರಿ ಹೋಲ್ಡರ್ಸ್ ಇದ್ದೀರಾ ಅವ್ರನ್ನೆಲ್ಲ ಆಫೀಸರ್ ಮಾಡ್ಕೋತೀವಿ ಬನ್ನಿ ಅಂತಕ್ಕಂಥದ್ದನ್ನು ನಾನು ವ್ಯಕ್ತಪಡಿಸಿದ್ದು. ಇದೆಲ್ಲ ಫ್ಯಾಕ್ಟ್.
ಹ್ಞೂ
ಆದ್ದರಿಂದ ಇದು ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈಗಾಗಲೇ ಇವರಿಗೆ ಸುನೀತಮ್ಮ ಅವ್ರಿಗೆ ಮತ್ತು ರೈತ ಸಂಘದ ಅಧ್ಯಕ್ಷರಿಗೆ ನಮ್ಮ MD ಅವ್ರು ಮಾತಾಡಿದ್ದಾರೆ.
ಹ್ಞೂ
ಅವರು ಯಾರು ಬರ್ತಾರೆ ಅವ್ರನ್ನ ನಾವು ತಗೊಂಡು ಕನ್ಸಿಡರ್ ಮಾಡೋಣ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಞೂ.
ಮತ್ತು VRSಗೂ ಕೂಡ ಅವರು ಮೂವ್ ಮಾಡಲಿ, ನಾವು ಕೂಡ ಸಹಕಾರ ಕೊಡ್ತೀವಿ ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಸುಖಾಂತ್ಯ ಆಗಲಿ ಅಂತ ಹೇಳಿ ನಾವು ಕೂಡ ಮ್ಯಾನೇಜ್ಮೆಂಟ್ ವತಿಯಿಂದ ಹಾರೈಸ್ತೀವಿ.
ಅಂದರೆ ಇವರು ನಿರಾಣಿ ಶುಗರ್ಸ್ ಕಾನೂನು ಪ್ರಕಾರ ಬಂದರೆ ಮತ್ತೆ ಸ್ವಾಗತ ಮಾಡ್ತೀರಿ ನೀವು?
ಹೌದು ಸರ್, ಅದು ನಿರಾಣಿ ಶುಗರ್ಸ್ಗೆ ಜಾಯಿನ್ ಆಗಬೇಕು. ಈಗ ನಾವು ನೋಡಿ ಸರ್, ಈಗ ಗುತ್ತಿಗೆ ನೌಕರರು ಇರುವಾಗ ಅಲ್ಲಿ ಪರ್ಮನೆಂಟ್ ಇದ್ದರೆ ನಾವು ಪರ್ಮನೆಂಟನ್ನು ರಿಸೀವ್ ಮಾಡ್ಕೋತೀವಿ.
ಇಲ್ಲಾಂದರೆ ಹ್ಞೂ
ಈಗ ಪರ್ಮನೆಂಟೇ ಅಲ್ಲ ಗುತ್ತಿಗೆ ನೌಕರರು ಅಂತ ಹೇಳಿದ್ರೆ MRN ರೋಲ್ಗೆ ಬರಬೇಕಾಗತ್ತೆ. ನಾವು ಅಲ್ಲೇ ಇದ್ಕೊಂಡು ನಾವು ಅಲ್ಲೇ ಕೆಲಸ ಮಾಡ್ತೀವಿ, ನಾವು ಹೇಳ್ದಂಗೆ ನೀವು ಕೇಳಿ ಅಂತ ಹೇಳಿದ್ರೆ ಅದು ಖಂಡಿತ ಅದು ಸಾಧ್ಯ ಇಲ್ಲ.
ಅದೇ ಒಪ್ಪಂದಕ್ಕೆ ಇನ್ನೂ ಆಗಿಲ್ಲ.
ಹ್ಞೂ
ಆದರೆ ಇವರಿಗೆ ಸುನೀತಮ್ಮವ್ರಿಗೆ ಮತ್ತು ವಿಜಯಣ್ಣವ್ರಿಗೆ ಒಂದು ಹೇಳಿದ್ದಾರೆ, ನಿರಾಣಿಯವರ ಮಗವರೇ ಕಾಲ್ ಮಾಡಿ ಮಾತಾಡಿದಾರಂತೆ.
ಹ್ಞೂ
ಬುಧವಾರ ಗುರುವಾರ DC ಆಫೀಸಲ್ಲೇ ಕಳಿಸಿ, ನಮ್ಮ ರೆಪ್ರೆಸೆಂಟೇಟಿವ್ ಕಳಿಸ್ತೀವಿ, ಅದನ್ನ ಬಗೆಹರಿಸ್ತೀವಿ, ಅಲ್ಲೇ ಮಾತಾಡಿಸಿ ಅದೇನಿದೆ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದಾರಂತೆ. ಅದಕ್ಕೆ ಅವರು ಸುನೀತಮ್ಮವರು ಮತ್ತು ವಿಜಯಣ್ಣವರು ಹೇಳಿದ್ದಕ್ಕೆ ನಾವು ಅವ್ರನ್ನ ಇಳಿಸ್ಕೊಂಡು, ನಾವು ಅವ್ರಿಗೆ ಬೆಳಗ್ಗೆಯಿಂದನೆಲ್ಲ ಹೇಳಿದ್ವಿ, ಏನು ಮಾಡೋದು ಕನ್ವಿನ್ಸ್ ಆಗಿರಲಿಲ್ಲ. ಈಗ ಸಂಜೆ ನಾವೇ ಕನ್ವಿನ್ಸ್ ಮಾಡಿ ಇಳಿಸಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ ಸರ್.
ಒಂದು ವೇಳೆ ಅವತ್ತು 3 ದಿನ ಬಗೆಹರಿಲ್ಲ, ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್, ಅದೇ 3 ದಿನ ಬಗೆಹರಿಲ್ಲ ಅಂದ್ರೆ ಈಗ ರೈತ ಸಂಘದ ಸಪೋರ್ಟ್ ಇದೆ ಸರ್. ಅವರು ಯಾವ ರೀತಿ ಹೇಳ್ತಾರೆ ಆ ರೀತಿ ನಾವು ಮುಂದುವರಿತೀವಿ ಸರ್.
ಈಗ ಯಾರ ಜೊತೆ ಮಾತಾಡಿದ್ದಾರೆ? ಆಡಳಿತ ಮಂಡಳಿ, ಕಾರ್ಖಾನೆ ಆಡಳಿತ ಮಂಡಳಿ ಜೊತೆ ಮಾತಾಡಿರೋದಾ?
ಕಾರ್ಖಾನೆ ಆಡಳಿತ ಮಂಡಳಿಯ ಜೊತೆ, ಕಾರ್ಖಾನೆ ಆಡಳಿತ ಮಂಡಳಿ ವಿಜಯ ನಿರಾಣಿ ಅವ್ರು ಬಂದು ಇದಕ್ಕೆ MD MRNಗೆ
ಓಕೆ, ವಿಜಯ ನಿರಾಣಿ. ಹಾಂ,
ಅವರೇ ಇದಕ್ಕೆ MD ಇದ್ದಾರೆ, ಅವರೇ ಮಾತಾಡಿರೋದು, ಅವರೇ ಭರವಸೆ ಕೊಟ್ಟಿದ್ದಾರೆ.
ಅವರೇ ಭರವಸೆ ಕೊಟ್ಟಿದ್ದಾರಾ 3 ದಿನ ಸಮಸ್ಯೆ ಬಗೆಹರಿಸ್ತಾರೆ ಅಂತ?
ಸುನೀತಮ್ಮವ್ರಿಗೂ ಮತ್ತು ವಿಜಯಣ್ಣವ್ರಿಗೂ ಅವರೇ ಮಾತಾಡಿದ್ದಾರೆ.
ಹ್ಞೂ, ಓಕೆ.